ನಾನು ಕಣಚೂರು ಆಸ್ಪತ್ರೆಯ ಮ್ಯಾನೇಜರ್ ಆಗಿದ್ದೇನೆ. ನಾವು ಈಗ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮಾಡ್ತಾ ಇದ್ದೇವೆ. ಇದರಲ್ಲಿ ವೈದ್ಯಕೀಯ ಶಾಸ್ತ್ರ, ಮಕ್ಕಳ ತಜ್ಞರು, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು, ಮೂಳೆ ತಜ್ಞರು, ಶಸ್ತ್ರಚಿಕಿತ್ಸಾ ತಜ್ಞರು, ಕಿವಿ ಮೂಗು ಗಂಟಲು ತಜ್ಞರು ಮತ್ತು ಚರ್ಮ ರೋಗ ತಜ್ಞರು, ಈ ಏಳು ವಿಭಾಗದಲ್ಲಿ ನಾವೀಗ ಕ್ಯಾಂಪ್ ನಡೆಸ್ತಾ ಇದ್ದೇವೆ. ಅದಲ್ಲದೆ ನಮ್ಮದು ಮಾರ್ಚ್ ಎಂಡ್ವರೆಗೆ, ಅಂದ್ರೆ ಫೆಬ್ರವರಿ ಎಂಡ್ವರೆಗೆ ನಮ್ದು ಉಚಿತ ಕ್ಯಾಂಪ್ ಕೂಡ ಇದೆ. ಇದರಲ್ಲಿ ನಾವು ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಮತ್ತೆ ಹೆರಿಗೆ, ಸಾಮಾನ್ಯ ಹೆರಿಗೆ ಅಥವಾ ಸಿಸೇರಿಯನ್ ಎಲ್ಲ ನಾವು ಫ್ರೀಯಲ್ಲಿ ಮಾಡಿಕೊಡ್ತಾ ಇದ್ದೇವೆ. ಮತ್ತೆ ಈ ಆಯುಷ್ಮಾನ್ ಕಾರ್ಡ್ ಯಾರಿಗೆಲ್ಲ ಉಂಟು ಅದರ ಒಳಗಡೆ ಅದು ಕೂಡ ಉಚಿತವಾಗಿ ಮಾಡ್ತಾ ಇದ್ದೇವೆ. ಅದಲ್ಲದೆ ಕ್ಯಾನ್ಸರ್ ರೋಗಿಗಳಿಗೆ ಕೂಡ ಉಚಿತವಾಗಿ ಮಾಡ್ತಾ ಇದ್ದೇವೆ, ಕ್ಯಾಂಪ್ ಎದುರು ಕಾರ್ಡ್ ಒಳಗಡೆ ಇದ್ದವರಿಗೆ. ಅದಲ್ಲದೆ ನಮ್ದು ಈಗ ಒಂದು 1200 ಬೆಡ್ ನಮ್ದು ಹಾಸಿಗೆ ಉಳ್ಳದ ಸುಸಜ್ಜಿತ ಸೌಲಭ್ಯವುಳ್ಳ ಆಸ್ಪತ್ರೆ ಇದು. ಸೊ ಇದೊಂದು 8-9 ವರ್ಷದಿಂದ ನಡೆಸ್ತಾ ಇದ್ದೇವೆ. ಪ್ರತ್ಯೇಕವಾಗಿ ನಮ್ದು ಮಂಗಳೂರು ಪ್ರಾಂತ ಅಲ್ಲದೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಈ ಎಲ್ಲ ಕಡೆಯಿಂದ ನಮ್ಗೆ ಈಗ ರೋಗಿಗಳು ಬರ್ತಾ ಇದ್ದಾರೆ, ಶುಶ್ರೂಷೆ ಮಾಡಿ ಹೋಗ್ತಾ ಇದ್ದಾರೆ. ಸೊ ಎಲ್ಲರ ನ್ಯಾಮತಿ ಪರಿಷತ್ ಅವರಿಗೆ ನಾನು ಒಂದು ಮನವಿ ಮಾಡ್ತೇನೆ ಅಂತ ಹೇಳಿದ್ರೆ, ಇದರ ಸದುಪಯೋಗವನ್ನು ಎಲ್ಲರೂ ಮಾಡಬೇಕಾಗಿ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಇದರ ಒಟ್ಟಿಗೆ ನಾವು ಹಬ್ಬ ಅಂತೇಳಿ ಆಯುಷ್ಮಾನ್ ಕಾರ್ಡ್ ಉಚಿತವಾಗಿ ಮಾಡಿಕೊಡ್ತಾ ಇದ್ದೇವೆ. ಅದು ಅವರಿಗೆ ಎಲ್ಲಿ ಬೇಕಾದ್ರೂ ಅದನ್ನು ಯೂಸ್ ಮಾಡ್ಬೋದು. ನಮ್ಮ ಕಡೆಯಿಂದ ನಾವೀಗ ಈ ಕ್ಯಾಂಪ್ ಬರುವವರಿಗೆ ಎಲ್ಲರಿಗೂ, ಆಧಾರ್ ಕಾರ್ಡ್ ತಗೊಂಡು ಬಂದವರು ಎಲ್ಲರಿಗೂ ನಾವು ಮಾಡಿಕೊಡ್ತಾ ಇದ್ದೇವೆ. ಕ್ಯಾಂಪ್ ಅಲ್ಲಿ ಅದನ್ನು ಉಚಿತವಾಗಿ ಮಾಡಿಕೊಡ್ತಾ ಇದ್ದೇವೆ. ಅದನ್ನು ಅವರಿಗೆ ಎಲ್ಲಿ ಬೇಕಾದ್ರೂ ಅದು ಯೂಸ್ ಮಾಡ್ಬೋದು.
ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಿ.ಎಂ. ಹಾಲಾರಾಧ್ಯ ಅಂತೇಳಿ. ಇವತ್ತು ಇಲ್ಲಿ ಜಾಮಿಯಾ ಮಸೀದಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು, SDMC ಸಹಯೋಗದೊಂದಿಗೆ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಇದು ಕಣಚೂರು ಹಾಸ್ಪಿಟಲ್ ಅಂತ ಬಹಳ ಒಂದು ಸಂಶೋಧನಾ ಹಾಸ್ಪಿಟಲ್ ಅದು. ಅವರೆಲ್ಲ ಬಂದು ಇವಾಗ ನಮ್ಮ ಎಲ್ಲ ಕಮಿಟಿಯವರೆಲ್ಲ ವಿಚಾರ ಮಾಡಿದಾಗ ಇದೊಂದು ಸಾಹಿತ್ಯ ಪರಿಷತ್ ಒಂದು ಸಹಯೋಗ ಅವರು ಕೇಳಿದ್ರೆ ನಾವು ಸಂಪೂರ್ಣವಾದ ಒಂದು ಸಹಯೋಗ ಕೊಟ್ಟಿದ್ದೀವಿ. ರೋಗಿಗಳು ಎಲ್ಲ ಬಂದು ತಪಾಸಣೆ ಮಾಡ್ಕೊತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚಾಗುವಂತ ಒಂದು ಕಾಯಿಲೆಗಳನ್ನ ಅಥವಾ ಶಸ್ತ್ರಚಿಕಿತ್ಸೆಯನ್ನ ಕಣಚೂರು ಹಾಸ್ಪಿಟಲ್ ಅಲ್ಲಿ 28ನೇ ತಾರೀಕಿನ ತನಕ ಉಚಿತವಾಗಿ ಮಾಡ್ತಾ ಇದ್ದಾರೆ. ಮುಂದೆ ನಮ್ಮ ಬಡಬಗ್ಗರಿಗೆ ಎಲ್ಲರಿಗೂ ಒಂದು ಅನುಕೂಲ ಆಗ್ಲಿ ಅನ್ನೋದು ಈ ಒಂದು ಉದ್ದೇಶ ಇದು. ಹಾಗೆ ನಮ್ದು 20ನೇ ತಾರೀಕು ಇಲ್ಲಿ ಒಂದು ಉರ್ಸು ಕಾರ್ಯಕ್ರಮವೂ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಇದು ಮಾಡಿದೀವಿ. ಇಲ್ಲಿ ಜಾತ್ಯತೀತವಾಗಿ ಎಲ್ಲರೂ ಬಂದು ಒಂದು ಆರೋಗ್ಯ ತಪಾಸಣೆ ಮಾಡ್ಕೊಂತ ಇದ್ರೆ ಬಹಳ ಒಳ್ಳೆ ವೈದ್ಯರು ಸೇವೆ ಇದೆ. ಇದು ನಿಜವಾಗ್ಲೂ ಬಹಳ ಒಳ್ಳೆ ವೈದ್ಯರು. ಈ ನಮ್ಮ ಭಾಗದ ಜನತೆಗೆ ಬಹಳ ಅನುಕೂಲ ಆಗುತ್ತೆ. ಇಲ್ಲಿ ಈಗ ಈ ನಂತರದಲ್ಲೂ ಸಹ ಕಣಚೂರು ಹಾಸ್ಪಿಟ್ಲಿಗೆ ಇಲ್ಲಿ ನಮ್ಮ ಸಹೋದ್ಯೋಗಿಗಳು ಒಂದು ಲೆಟರ್ ಕೊಡ್ತಾರೆ ಅಥವಾ ರೆಕಮೆಂಡೇಶನ್ ಲೆಟರ್ ಮಾಡ್ತಾರೆ. ಅದನ್ನ ತಗೊಂಡು ಅಲ್ಲಿ ಹೋದ್ರೆ ಒಂದು ಒಳ್ಳೆ ಚಿಕಿತ್ಸೆ ಸಿಗುತ್ತೆ. ಸಾರ್ವಜನಿಕ ಇದರ ಸದುಪಯೋಗ ಪಡ್ಕೋಬೇಕು ಅಂತೇಳಿ ಒಂದು ಸವಿನಯ ಪ್ರಾರ್ಥನೆ.
ನಮ್ಮ ಹೆಸರು ಶಮ್ಸ್ ಸಬರೇಜ್, SDMC ಅಧ್ಯಕ್ಷರು. ಆಮೇಲೆ ಜಾಮೆ ಮಸೀದಿಯಿಂದ ಮಾತಾಡ್ತಾ ಇದೀವಿ ನಾವು. ಈಗ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಇದು ಉಚಿತ ಎಲ್ಲ ಸೌಲಭ್ಯ ಇದ್ದು ಕ್ಯಾಂಪ್ ಎಲ್ಲ ಆದ್ಮೇಲೆ ನಮ್ಮಲ್ಲಿ ಮಸೀದಿಯಲ್ಲಿ ಕಾರ್ಡ್ ಇರ್ತದೆ, ಹೆಲ್ತ್ ಕಾರ್ಡ್. ಈ ಹಾಸ್ಪಿಟಲ್ ಇಂದ ಎನಿ ಟೈಮ್ ವರ್ಷ ಎಲ್ಲಿ ಎಲ್ಲಿ ಯಾವಾಗ ಯಾರಿಗಾದ್ರೂ ಪ್ರಾಬ್ಲಮ್ ಅಲ್ಲಿ ಬರ್ಬೋದು. ಮತ್ತೆ ಕಾರ್ಡ್ ನಾವು ಬಂದ್ ಬರ್ದ್ ಕೊಡ್ತೀವಿ ಹೆಸರು. ಇಲ್ಲಿಂದ ಹಾಸ್ಪಿಟಲ್ ಹೋಗ್ತಾರಲ್ಲ, ಅಲ್ಲಿ 50%, 60% ಡಿಸ್ಕೌಂಟ್ ಸಿಗತ್ತೆ ಮತ್ತೆ ಎಕ್ಸ್ಟ್ರಾ ಅವರಿಗೆ. ಈಗ ಇವತ್ತು ನೋಡಿರೋದೆಲ್ಲ ಪೇಷಂಟ್ ಗಳಿಗೆ ಎಲ್ಲ ಎಷ್ಟು ಜನ ಬಂದ್ರು ಅಷ್ಟು ಫ್ರೀ ಬಸ್ ಸೌಲಭ್ಯ ಇದೆ. ಮಂಗಳೂರಿಂದ ಹೋಗಿ ಮತ್ತೆ ಅಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಮತ್ತೆ ರಿಟರ್ನ್ ಬರೋ ಮಟ್ಟ ಎಲ್ಲ ಫ್ರೀ ಆಗಿರ್ತದೆ. ಹಾ, ಬಸ್ ಫೆಸಿಲಿಟಿ ಕಣಚೂರ್ ಹಾಸ್ಪಿಟಲ್ ಇಂದಾನೆ ಕೊಟ್ಟಿರೋದು ಸರ್, MD ಇಂದ ಕೊಟ್ಟಿದ್ದಾರೆ ಅವ್ರು. ಅದು ಅಲ್ಲಿ ಫ್ರೀ ಇರ್ತದೆ ಫುಲ್. ಕರ್ಕೊಂಡು ಹೋಗೋ ಫ್ರೀ. ಮತ್ತೆ ಅಲ್ಲಿ ಟ್ರೀಟ್ಮೆಂಟ್ ಏನಿದೆ, ಕಾರ್ಡ್ಸ್ ನಾಗ ಏನೇನಿದೆ ಫೆಸಿಲಿಟಿ ಎಲ್ಲ ಫ್ರೀ ಆಗಿರ್ತದೆ ಅಲ್ಲಿ. ಹಾ, ಸದ್ಯ ಪಡ್ಕೊಬೇಕಲ್ಲ.
ಶಬೀನಾ ಬನ್ನಿ.
ಹೌದಾ? ಏನು ಉಚಿತ ಶಿಬಿರಕ್ಕೆ ಬಂದಿದ್ದೀರಾ ನ್ಯಾಮತಿಯಲ್ಲಿ?
ಹೌದು.
ಏನು ಉದ್ದೇಶಕ್ಕಾಗಿ ಬಂದಿದ್ದೀರಾ?
ನಾನು ಕ್ಯಾನ್ಸರ್ ಆಗಿತ್ತು, ಅಲ್ಲಿ ಆಸ್ಪತ್ರೆಗೆ ಹೋಗಿದ್ದೆ, ಆಪರೇಷನ್ ಆಯ್ತು. ನನಗೆ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ಹಂಗಾಗಿ ನಾನು ಎಲ್ಲ.
ನೀವು ಮೊದಲು ಅಲ್ಲಿ ಏನು ಇದಕ್ಕೆ ಹಾಸ್ಪಿಟಲ್ ಹೋದ್ರಲ್ಲ?
ಟೆಸ್ಟಿಂಗಿಗೆ ಅಂತ ಹೋಗಿದ್ದೆ ಅಲ್ಲಿ.
ಯಾರು ಹೇಳಿದ್ರು ನಿಮಗೆ ಅಲ್ಲಿ ಹಾಸ್ಪಿಟಲ್?
ಇನ್ನು ಒಬ್ರು ಹೋಗಿದ್ರು ಇಲ್ಲಿಂದ, ಅವ್ರು ಹೇಳಿದ್ರು. ಹಂಗಾಗಿ ನಾವು ಹೋಗಿ ನಮ್ಮ ಮಗ ಕರ್ಕೊಂಡು ಹೋಗಿದ್ದ. ಅಲ್ಲಿ ಆಪರೇಷನ್ ಮಾಡ್ತೀನಿ ಅಂದ್ರು ಡಾಕ್ಟ್ರು. ಆಪರೇಷನ್ ಮಾಡಿದ್ರು, ಚೆನ್ನಾಗ್ ಆಯ್ತು ನಮ್ಗೆ, ಎಲ್ಲ ಫ್ರೀ ಆಯ್ತು.
ಅದೇನು ಫ್ರೀ ಯಾವ್ದು, ಯಾವ ಕಾರ್ಡಿಗೆ?
ಆಯುಷ್ಮಾನ್ ಕಾರ್ಡಿಗೆ ಫ್ರೀ ಆಯ್ತು.
ಈಗ ಹೇಗಿದೆ ನಿಮ್ಮ ಆರೋಗ್ಯ?
ಈಗ ಚೆನ್ನಾಗಿದೆ.
ಈಗ ಕ್ಯಾಂಪ್ಗೆ ಬಂದ ಉದ್ದೇಶ ಬಂದಿದ್ದು?
ಶುಗರ್ ಟೆಸ್ಟ್ ಮಾಡಿಸ್ಕಾಕ್ ಬಂದಿದ್ದೆ, ಇನ್ನೊಂದ್ ಸ್ವಲ್ಪ ಚೆಕಪ್ ಮಾಡಕ್ಕೂ ಬಂದಿದ್ದೆ.
ಚೆನ್ನಾಗಿದೆ?
ಹ್ಮ್, ಚೆನ್ನಾಗಿದೆ.
ಡಾಕ್ಟರ್ಸ್ ಎಲ್ಲ ಹೇಗೆ?
ಡಾಕ್ಟರ್ ಬಹಳ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಸರ್.
ನಿಮಗೆ ಚೆನ್ನಾಗಿದೆ?
ಚೆನ್ನಾಗಾಗಿ.
ನೀವು?
ನಮಸ್ತೆ, ನನ್ನ ಹೆಸರು ಸುಮಲತಾ ಅಂತ. ನಾನು ಕಣಚೂರು ಫ್ರೀ ಚೆಕಪ್ ಇದೆ ಇರೋದ್ರಿಂದ, ಕಣಚೂರು ಫ್ರೀ ಚೆಕಪ್ ಇರೋದ್ರಿಂದ ಬಂದಿದ್ದೆ. ನಂಗೆ ಸ್ವಲ್ಪ ಹೆಡ್ಏಕ್ ಪ್ರಾಬ್ಲಮ್ ಇತ್ತು, ಆಮೇಲೆ ಬೆನ್ನು ನೋವಿದೆ ಅಂತ ತೋರ್ಸೋದಕ್ಕೆ ಬಂದಿದೆ. ಎಲ್ಲದೂ ಡೀಟೇಲ್ಸ್ ಆಗಿ ಕೇಳಿ ಚಿಕಿತ್ಸೆ ಮಾಡಕ್ಕೆ ವ್ಯವಸ್ಥೆ ಮಾಡ್ತಾರೆ. ಫ್ರೀ ಮೆಡಿಸಿನ್ ಇದೆ. ಅದಕ್ಕೋಸ್ಕರ ನಮ್ಗೆ ಗೊತ್ತಿದ್ದವ್ರಿಗೆಲ್ಲರಿಗೂ ಹೇಳಿದ್ವಿ. ಆಮೇಲೆ ಕಾಲ್ ನೋವಿದೆ, ಇನ್ನೊಂದ್ ಸ್ವಲ್ಪ ತೋರ್ಸೋದಿದೆ. ತುಂಬಾ ಚೆನ್ನಾಗಿ ಎಲ್ಲ ವಿಚಾರಿಸಿ, ಕ್ಲೀನಾಗಿ ಏನಾಗಿದೆ ಏನಿಲ್ಲ ಅಂತ ಹೇಳಿ ಎಲ್ಲದನ್ನು ಕೇಳಿ ಮೆಡಿಸಿನ್ ಬರ್ಕೊಡ್ತಾರೆ. ಫ್ರೀಯಾಗು ಚೆಕಪ್ ಇದೆ ಅಂತ ಹೇಳಿ, ಮತ್ತೆ ಫ್ರೀ ಬಸ್ ಇದೆ, ಇಲ್ಲಿ ಬನ್ನಿ, ಇಲ್ಲಿಂದಾನೇ ಫ್ರೀಯಾಗಿ ಕರ್ಕೊಂಡೋಗಿ ಚೆಕಪ್ ಮಾಡಿಸಿ, ಶಸ್ತ್ರಚಿಕಿತ್ಸೆನೂ ಫ್ರೀ ಅಂತ ಇದೆ. ಅದಕ್ಕೆಲ್ಲ ಗೊತ್ತಿದ್ದವ್ರಿಗೆ ಹೇಳ್ರಿ ಅಂತ ಹೇಳಿ ಪಾಂಪ್ಲೆಟ್ಸ್, ಆಯುಷ್ಮಾನ್ ಕಾರ್ಡು ಸಹ ಇಲ್ಲಿ ಉಚಿತವಾಗಿ ಮಾಡ್ತಿದ್ದಾರೆ. ನಮ್ದೆಲ್ಲ ಇದೆ ಅಂತ ನಾವು ಮಾಡಿಸ್ಕೊಂಡಿಲ್ಲ. ಆಯುಷ್ಮಾನ್ ಕಾರ್ಡ್ ಇರೋರ್ಗೆ ಎಲ್ಲಾ ಶಸ್ತ್ರಚಿಕಿತ್ಸೆ ಫ್ರೀ ಅಂತಾನು ಹೇಳಿದ್ದಾರೆ. ತುಂಬಾ ಚೆನ್ನಾಗಿ ಡಾಕ್ಟ್ರು ರೆಸ್ಪಾನ್ಸ್ ಇದೆ.
ಈಗ ಈ ಕ್ಯಾಂಪ್ ಇದೆ ಅಂತ ಯಾರು ಹೇಳಿದ್ರು ನಿಮಗೆ?
ನಮ್ಗೆ ಕನ್ನಡ ಸಾಹಿತ್ಯ ಪರಿಷತ್ತಿಂದಾನೇ ಇತ್ತು. ನಾವು ಅದ್ರಲ್ಲಿ ಮೆಂಬರ್ ಆಗಿರೋದ್ರಿಂದ ನಮ್ಗೆ ಅದು ಆ ಉದ್ದೇಶಕ್ಕೆ ಗೊತ್ತಾಗಿದ್ದು. ಆಮೇಲೆ ಅನೌನ್ಸ್ಮೆಂಟ್ ಎಲ್ಲ ಮಾಡಿದ್ದಾರೆ, ಊರಲ್ಲೆಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಪಕ್ಕದ ಹಳ್ಳಿಯಲ್ಲೆಲ್ಲ ಅನೌನ್ಸ್ಮೆಂಟ್ ಇದೆ.
ನಿಮ್ಮ ಊರು?
ನ್ಯಾಮತಿ, ಪ್ರಾಪರ್ ನ್ಯಾಮತಿ ಆಗಿರೋದ್ರಿಂದ.
ನ್ಯಾಮತಿನೇ. ಅಕ್ಕಪಕ್ಕದವರಿಗೆಲ್ಲ ಗೊತ್ತಿದೆಯಾ?
ಹಾ, ಗೊತ್ತಿದೆ. ಎಲ್ಲಾರ್ಗು ಫೋನ್ ಮಾಡಿ ಬರೋದಿಕ್ಕೆ ಹೇಳಿದೀವಿ, ಬರ್ತೀವಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ತಿಳಿಸಿರೋರೆಲ್ಲ ಬಂದಿದ್ದಾರೆ. ತುಂಬಾ ಒಳ್ಳೇದಾಗಿದೆ. ಫ್ರೀ ಚೆಕಪ್ ಇರೋದ್ರಿಂದ ಬಡವರಿಗೆಲ್ಲ ಅನುಕೂಲ ಆಗಿದೆ. ಅವರಿಗೆಲ್ಲ ನಾವು ಕಾಸಪ್ಪದಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ನೀವಮ್ಮ, ನೀವ್ ಯಾಕೆ ಬಂದಿರಿ? ಹಾ? ಕಾಲ್ ನೋವಾ? ಹಾ, ನೀವು? ಸೊಂಟ ನೋವು. ಹಾ, ಯಾವರಿಂದ ಬಂದಿದ್ದೀರಿ?
ಒಂದು ವರ್ಷದಿಂದ ಕಮ್ಮಿ. ಎರಡು ಕಿವಿನಾ? ಯಾವ ಕಿವಿ ಜಾಸ್ತಿ ಕಮ್ಮಿ ಕೇಳ್ತದ್ದು? ಹಾ, ಸರಿ ಸರಿ ಅಂತನಾ? ಅದೆಷ್ಟು ಟೈಮಿಂದ? ಕಿವಿ ಪರದೆ ಸರಿ ಇದೆ, ಬಟ್ ಅದೇ ನಿಮ್ಗೆ ಸಹ ಅದು ಬೇರೆ ಟೆಸ್ಟ್ ಮಾಡಬೇಕು. ಒಂದು ಮಷೀನ್ ಇದು ಟೆಸ್ಟ್ ಬರುತ್ತೆ, ಅದರಲ್ಲಿ ನಿಮ್ಗೆ ನರ ವೀಕ್ ಇದೆಯಾ ಅಥವಾ ಬೇರೆ ಏನಾದ್ರು ತೊಂದರೆ ಇದೆಯಾ ಅಂತ ನೋಡ್ಲಿಕ್ಕೆ ನಿಮ್ಗೆ. ಹಾ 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 ಮಾಡಿ. ನಾಲ್ಗೆ ಹೊರಗಡೆ, ನಾಲ್ಗೆ ಹೊರಗಡೆ. ಗಂಟ್ಲಿನ ಏನಾದ್ರು ಸಮಸ್ಯೆ ಇದೆಯಾ? ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ಇವಾಗ?
ಯಜಮಾನ್ರಿ, ಎರಡು ಸಲ ಬಂದು ತೋರಿಸಿದ್ರಲ್ಲ, ಮತ್ತೆ ಯಾಕೆ ಬಿಟ್ರಿ?
ಯಾರ ಯಜಮಾನ್ರು?
ಇದು ಯಾಕೆ ಕುತ್ಕೊಂಡ್ರಲ್ಲ ಇಲ್ಲಿ?
ಫಸ್ಟ್ ಕೂತ್ಕೊಂಡಾರಲ್ಲ ಅವರ ಮೂರ್ ಸತಿ ಬರಕ್ ಹೇಳ್ಯಾರ ರೀ.
ಮೂರ್ ಸರ್ತಿ.
ಹಾ.
ಇಲ್ಲ, ಹಂಗೇನ್ ಬೇಡ. ಕೂತ್ಕೊಳ್ಳಿ ನೀವು.
ನಾಗೇಶಪ್ಪ.
ಜಾಸ್ತಿ ಐತೆ, ಸೀದಾ ಆಯ್ತು. ಮಾಮೂಲಿಯಾ? ಕೈ ತೋರಿಸಿ, ಹಿಂಗೆ ಮಾಡಿ, ಹಿಂಗೆ ಹಿಂಗೆ.
ನಾಗೇಶಪ್ಪ GRS 97.
ಹಿಂಗೆಲ್ಲ ಇದು ನೋಡಿ.
97 GRS BP ಎರಡೆರಡು ಹೆಚ್ಚು. ಅದು ಸ್ಪೆಲ್ಲಿಂಗ್ ಎಲ್ಲಿ ಬರ್ದ ರಾಂಗ್ ಆಗಿದೆ. ಜ್ವರ ಇದೆಯಾ?
ಅದು ಹೊಟ್ಟೆ ನೋವಿಗೆ ಸರ್ಜರಿ ಡಾಕ್ಟರ್ ತೋರಿಸ್ಬೇಕು.
ಏನ್ ಪ್ರಾಬ್ಲಮ್ ಈಗ? ಗಂಟಲು ನೋವಾ? ಗಂಟ್ಲಲ್ಲಿ ಎಂತ ಆಗುದು ಕೆಲಸನ?